ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 7/11/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ, ಈ ಸಂಗಮೈಗ ಸರ್ವೋತ್ತಮವೈನಂಚಿನ ಶುಭ ಸಮಯವಾದುಂಡು. ದೇವಂಡ ಈ ಸಮಯಡೆ ಬಾಬಾ ನಿಕಲಿಗೆ ನರಡ್ದು ನಾರಾಯಣಪನ ವಿದ್ಯೆನು ಓದವೇರು. ಪ್ರಶ್ನೆ: ನಿಕಲು ಜೋಕುಲ್ನ ಕೈತಲು ಉಪ್ಪುನಂಚಿನ ವಾ ಜ್ಞಾನ ಉಂಡು, ಐತ ಕಾರಣೊಡ್ದು ನಿಕುಲು ಒವ್ವೇ ಪರಿಸ್ಥಿತಿಡು ಬುಲಿಪುಜರು? ಉತ್ತರ: ನಿಕಲ ಕೈತಲಿ ಮಲ್ತದು ಮಲ್ತುಪ್ಪುನಂಚಿನ ನಾಟಕದ ಜ್ಞಾನ ಉಂಡು. ನಿಕುಲು ತೆರಿಯೊಂದರು ಇಂದೆಟ್ಟು ಪ್ರತಿಯೊಂಜಿ ಆತ್ಮಗೂ ತನ್ನದೇ ಐನಂಚಿನ ಪಾತ್ರ ಉಂಡು. ಬಾಬಾ ಎಂಕ್ಲೆಗ್ ಸುಖತ ಆಸ್ತಿನ ಕೊರೊಂದುಲ್ಲೆರ್. ಐದವರ ಬುಲಿಪೆರೆಗೆ ಎಂಚ ಸಾಧ್ಯ? ಪರಲೋಕೊಡುಪ್ಪುನ ಪರಮಾತ್ಮನ ಪಡೆಪುನ ಚಿಂತೆ ಇತ್ತುಂಡು, ಆರು ತೆಗೆದು ಬುಡಿಯರು. ಐದವರ ನನ ದಾದ ಬೋಡು? ಅದೃಷ್ಟವಂತ ಜೋಕುಲು ಏಪಲ ಬುಲಿಪುಜೆರು. ಓಂ ಶಾಂತಿ. ಆತ್ಮಿಕ ಬಾಬಾ ಕುಳಿದು ಜೋಕ್ಲೆಗ್ ಒಂಜಿ ಪಾತೆರನು ತೆರಿಪವೆರು. ಚಿತ್ರೋಡ್ಲ ಸಹ ಇಂಚ ಬರೆಯುಡು ತ್ರಿಮೂರ್ತಿ ಶಿವ ಬಾಬಾ ಜೋಕುಲ್ನ ಪ್ರತಿ ತೆರಿಪವೆರು. ನಿಕುಲ ಸಹ ಎರಗಾಂಡಲ ತೆರಿಪವರಂದಿತ್ತಂಡ ಶಿವ ಬಾಬಾ ಇಂಚ ಪನ್ಪೆರು ಪಂದ ನಿಕುಲು ಪನ್ಪರು. ಈ ಬ್ರಹ್ಮ ಬಾಬಲ ಪನ್ಪೆರು, ಶಿವ ಬಾಬಾ ನಿಕುಲೆಗ್ ತೆರಿಪವೆರು. ಮುಲ್ಪ ಮನುಷ್ಯರು ಮನುಷ್ಯರಿಗೆ ತೆರಿಪವಜೇರು, ಪರಮಾತ್ಮೆ ಆತ್ಮಲೆಗ್ ತೆರಿಪವೆರು. ಅತ್ತಂಡ ಆತ್ಮ ಆತ್ಮಗೂ ತೆರಿಪೌಂಡು. ಜ್ಞಾನ ಸಾಗರ ಶಿವ ಬಾಬನೇ ಆದುಲ್ಲೇರು. ಆರ ಆತ್ಮಿಕ ಅಪ್ಪ ಆದುಲ್ಲೇರು. ಈ ಸಮಯಡು ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬರ್ದ ಆಸ್ತಿ ತಿಕ್ಕೊಂಡು. ದೇಹ ಅಹಂಕಾರನು ಮುಲ್ಪ ಬುಡೋಡಾಪುಂಡು. ಈ ಸಮಯಡು ನಿಕುಲು ದೇಹಿ ಅಭಿಮಾನಿಯಾದ ಬಾಬನು ನೆನಪು ಮಲ್ಪೊಡಾಪುಂಡು. ಕರ್ಮನು ಭಲೆ ಮಲ್ಪುಲೆ, ಉದ್ಯೋಗ ವ್ಯವಹಾರನು ನಡಪೊಂದುಪ್ಪುಲೆ ಅಂಡ ಸಮಯ ತಿಕ್ಕಂಡ ಯಾವು ನಿಕ್ಲೆನ ಆತ್ಮ ಅಂದು ತೆರಿದು ಬಾಬನು ನೆನಪು ಮಲ್ಪುಲೆ. ಅಪಗ ವಿಕರ್ಮರು ವಿನಾಶ ಆಪುಂಡು. ಶಿವ ಬಾಬಾ ಬೆರಡ ಬೈದರು ಬಂದು ನಿಕ್ಲೆ ತೆರಿದರು. ಆರ ಸತ್ಯ ಚೈತನ್ಯವಾದುಲ್ಲೇರು, ಸಚ್ಚಿತ್ತ ಆನಂದ ಸ್ವರೂಪ ಬಂದು ಪನ್ಪೇರು. ಬ್ರಹ್ಮ ವಿಷ್ಣು ಶಂಕರ ಅತ್ತಂಡ ಓವೇ ಮನುಷ್ಯ ಮಾತ್ರ ಇರುತ್ತೆ ಈ ಮಹಿಮೆ ಹೆಚ್ಚಿ. ಸರ್ವ ಶ್ರೇಷ್ಠ ಭಗವಂತೆ ಆರು ಒರಿಯಾದುಲ್ಲೇರು, ಆರು ಪರಮಾತ್ಮ ಆದುಲ್ಲೇರು. ಈ ಜ್ಞಾನ ನಿಕ್ಲೆಗ್ ಕೇವಲ ಈ ಸಮಯಡೇ ಉಂಟು, ಬೊಕ್ಕ ಏಪುಗಲ ತಿಕ್ಕುಚಿ. ನಿಕ್ಲೆನ ಆತ್ಮಾಭಿಮಾನಿಯಾದ ಮಲ್ಪುಲೆ ಬಾಬನೊಟ್ಟಿಗೆ ಬುದ್ಧಿಯೋಗ ಜೋಡಿಸೇರೆ. ಪ್ರತಿ 5000 ವರ್ಷದ ಬೊಕ್ಕ ಬಾಬಾ ಬರ್ಪೇರು. ಇಂದೆಡ್ದು ನಿಕಲು ತಮೋ ಪ್ರಧಾನ ಎಡ್ದು ಸತೋ ಪ್ರಧಾನ ಅಪರು. ಬೊಕ್ಕ ಓವಿ ಉಪಾಯ ಇಚ್ಚಿ. ಹೇ ಪತಿತ ಪಾವನ ಬಲೆ ಪಂದು ಬಲೆ ಮನುಷ್ಯರು ಲೆಪ್ಪರು. ಅಂಡ ಅರ್ಥವನ್ನು ತೆರೆಯೊಂದಿಸರು. ಪತಿತ ಪಾವನ ಸೀತಾರಾಮ್ ಪಂದು ಪಂಡುಂಡಲ ಸರಿಯೇ ಉಂಡು. ನಿಕಲು ಮಾತೆರ್ಲ ಸೀತೆಯರು ಅತ್ತಂಡ ಭಕ್ತಿನಿಯರಾದುಲ್ಲರು. ಒರಿ ರಾಮೇ ಭಗವಂತ ಆದುಲ್ಲೇರು. ನಿಕಲು ಭಕ್ತರಿಗೆ ಭಗವಂತನ ಮೂಲಕ ಭಕ್ತಿದ ಫಲ ದೊಡಾಪು.
ಆ ಫಲ ಮುಕ್ತಿ ಜೀವನ್ಮುಕ್ತಿಯಾದುಂಡು. ಮುಕ್ತಿ ಜೀವನ್ಮುಕ್ತಿದಾತ ಆರೋರಿಯೇ ಆದುಲ್ಲೆರು. ಡ್ರಾಮುಡು ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರದ ಕುಲ್ಲ ಉಪ್ಪೇರು, ಕನಿಷ್ಠ ಪಾತ್ರದ ಕುಲ್ಲ ಉಪ್ಪೇರು. ಇಂದು ಬೇಹದ್ದುದ ನಾಟಕ ಆದುಂಡು. ಇದನ್ನು ಏರ್ಲ ತೆರಿಯೊಂಡ ಸಾಧ್ಯ ಇಜ್ಜಿ. ನಿಕುಲು ಈ ಸಮಯಡು ತಮೋ ಪ್ರಧಾನ ಕನಿಷ್ಠರಿದ್ದು ಸತೋ ಪ್ರಧಾನ ಪುರುಷೋತ್ತಮ ಆದುಲ್ಲಾರು. ಸತೋ ಪ್ರಧಾನರಿಗೆ ಸರ್ವೋತ್ತಮೆರು ಪಂದ ಪನೊಡಾಪುಂಡು. ಈ ಸಮಯಡು ನಿಕುಲು ಸರ್ವೋತ್ತಮತ್ ಬಾಬಾ ನಿಕ್ಲೇನು ಸರ್ವೋತ್ತಮ ಆದು ಮಲ್ಪೇರು. ಈ ಡ್ರಾಮದ ಚಕ್ರ ಇಂಚ ತಿರುಗೊಂದುಪ್ಪುಂಡು ಪನ್ಪುನವು ಏರೆಗ್ಲ ತೆರಿದಿಜಿ. ಕಲಿಯುಗ ಸಂಗಮಯುಗ ಐದು ಬುಕ್ಕ ಸತ್ಯೋಗ ಬರ್ಪುಂಡು. ಪರತೇನು ಪೊಸತಾದ ಏರು ಮಲ್ಪೇರು. ಬಾಬನ ವಿನಃ ಬೇತೆರ್ಲ ಮಲ್ಪೆರು ಸಾಧ್ಯ ಇಜ್ಜಿ. ಬಾಬನೆ ಸಂಗಮಡು ಬತದು ಓದವೇರು. ಬಾಬಾ ಸತ್ಯೋಗಟ್ಟಾವಡು ಕಲಿಯುಗಟ್ಟಾವಡು ಬರ್ಪುಜೇರು. ಬಾಬಾ ತೆರಿಪೇರು ಎನ್ನ ಪಾತ್ರನೆ ಸಂಗಮೆಗೊಟ್ಟುಂಡು ಆಯ್ನೆರ್ದವರ ಸಂಗಮೇಗ ಕಲ್ಯಾಣಕಾರಿ ಯುಗ ಬಂದು ಪನೊಡಾವು. ಇಂದು ಅಧಿಕ ಯುಗವಾದುಂಡು. ಮಸ್ತ್ ಶ್ರೇಷ್ಠ ಶುಭ ಸಮಯದ ಸಂಗಮವಾದುಂಡು. ಈ ಸಮಯಡೆ ಬಾಬಾ ಬತ್ತದ ನಿಕುಲು ಜೋಕ್ಲಿನ ನರರ್ದು ನಾರಾಯಣಾದ ಮಲ್ಪೇರು. ಮನುಷ್ಯರು ಮನುಷ್ಯರೇ ಆದುಲ್ಲೇರು. ಆಂಡ ದೈವಿ ಗುಣವಂತ ಆದುಪ್ಪೇರು. ಐಕ್ ಆದಿ ಸನಾತನ ದೇವಿ ದೇವತಾ ಧರ್ಮ ಪಂದು ಪನೊಡಾಪುಂಡು. ಬಾಬಾ ತೆರಿಪೇರು ಯಾನ ಈ ಧರ್ಮ ಸ್ಥಾಪನೆ ಮಲ್ಪೆ ಇಂದೆ ಕಾದು ಖಂಡಿತವಾದ ಪವಿತ್ರ ಓಡಾಪುಂಡು. ಪತಿತ ಪಾವನ ಒರಿಯೇ ಬಾಬಾದುಲ್ಲೇರು. ಒರಿನ ಮಾತೆರ್ಲ ವಧುಕುಲು ಭಕ್ತಿ ನೀರಾದುಲ್ಲೇರು. ಪತಿತ ಪಾವನ ಸೀತಾರಾಮ್ ಪಂದ್ ಪನ್ಪುನ್ಲ ಸಹ ಸರಿಯಾದುಂಡು. ಆಂಡ ಕಡೇಟು ರಘುಪತಿ ರಾಘವ ರಾಜಾರಾಮ್ ಪಂದ್ ಪಂಡದು ಬಿಡ್ಪೇರು. ಇಂದು ತಪ್ಪಾದುಂಡು. ಅರ್ಥ ಇಜ್ಜಂದೆ ಮನುಷ್ಯರು ಎಂಚಿನ ಬರ್ತಲು ಐನು ಪಂಡದು ಬಿಡುಪೇರು. ಅವೇ ಗುಂಗುಡುಪ್ಪೇರು. ನಿಗಲ ತೆರೆದು ಇತ್ತೆ ಚಂದ್ರವಂಶಿ ಧರ್ಮ ಸ್ಥಾಪನೆಯವನುಂಡು. ಬಾಬಾ ಬತ್ತದು ಬ್ರಾಹ್ಮಣ ಕುಲವನ್ನು ಸ್ಥಾಪನೆ ಮಲ್ಪೇರು. ಇಂದಕ್ಕೆ ಬ್ರಾಹ್ಮಣರ್ನ ರಾಜಧಾನಿ ಪಂದು ಪನ್ಪುಜೆರು. ಇಂದು ಪರಿವಾರವಾದುಂಡು. ಪಾಂಡವರೆಗಾವಡು ಕೌರವರೆಗಾವಡು ಮುಲ್ಪ ರಾಜ್ಯ ಇಜ್ಜಿ. ಏರು ಗೀತೆಯನ್ನು ಓದುವಿರೋ ಅಕ್ಲೆಗೆ ಈ ಪಾತ್ರಗಳು ಮಸ್ತ್ ಬೇಗನೆ ಅರ್ಥ ಆದುಪ್ಪುಂಡು. ಇಂದು ಗೀತೆಯಾದುಂಡು. ಆಯ್ನರ್ದವರ ಏರು ತೆರಿಪವರು ಸ್ವಯಂ ಭಗವಂತ. ನಿಗಲು ಜೋಕುಲು ಸುರುಸುಕಾದು ಇಂದುವೆ ತಿಳುವಳಿಕೆಯನ್ನು ಕೊರಡು. ಗೀತೆದ ಭಗವಂತ ಏರು ಕೃಷ್ಣೆ. ಕೃಷ್ಣ ಭಗವಾನ್ ವಾಚ ಪಂದಕುಲು ಪನ್ಪಿರ ಅಂಡ ಕೃಷ್ಣ ಉಪ್ಪುನನೆ ಸತ್ಯಗೊಟ್ಟು. ಅರಡ ವಾ ಆತ್ಮ ಉಂಡೋ ಅವು ಅವಿನಾಶಿಯಾದುಂಡು. ಶರೀರದ ಪುದರೆ ಬದಲಾಪುಂಡು. ಆತ್ಮದ ಪುದರು ಏಪುಗಳ ಬದಲಾಪುಜಿ. ಶ್ರೀಕೃಷ್ಣನ ಆತ್ಮನ ಶರೀರ ಸತ್ಯಗೊಟ್ಟೆ ಉಪ್ಪುಂಡು. ಆರೆ ನಂಬರ್ 1 ಬರ್ಪೇರು. ಲಕ್ಷ್ಮೀ ನಾರಾಯಣರು ನಂಬರ್ 1 ಆದುಲ್ಲೇರು. ಐದು ಬಕ್ಕ ರಡ್ಡನೆ ತಕ್ಕಲು ಮೂಜನೆ ತಕ್ಕಲು ಬರ್ರೆ ಶುರು ಮಲ್ಪೇರು. ಅಕಲ್ನ ಅಂಕೊಲ್ಲ ಸಹ ಆತೆ ಕಡಿಮೆಯಾದುಪ್ಪುಂಡು. ಈತೆ ಮಾಲೆ ತಯಾರಾದುಂಡತ್ತೆ.
ಬಾಬಾ ತಿರುಪತಿರು ರುಂಡಮಾಲೆಲ ಉಪ್ಪುಂಡು ಬೊಕ್ಕ ರುದ್ರಮಾಲೆಲ ಉಪ್ಪುಂಡು. ವಿಷ್ಣುನ ಕೆಕ್ಕಿಲ್ದ ರುಂಡಮಾಲೆ ಅಂತ ತೋಜಿಪಾಯೆರ್. ನಿಕುಲು ಜೋಕುಲು ನಂಬರ್ ವಾರ್ನೆ ವಿಷ್ಣುಪುರಿತ ಮಾಲೀಕಾದುಲ್ಲ. ಐನರ್ದವರ ನಿಕುಲು ವಿಷ್ಣುನ ಕೊರಲ್ದ ಆತನ ಕೆಕ್ಕಿಲ್ದ ಮಾಲೆ ಅಪಾರು. ಸುರುಸುಕ್ಕು ಶಿವನ ಕೆಕ್ಕಿಲ್ದ ಮಾಲೆ ಅಪಾರು. ಇಂದೆಕ್ ರುದ್ರ ಮಾಲೆ ಪಂದ್ ಪನೊಡಾಪುಂಡು. ಭಕ್ತರೈನು ಜಪ ಮಲ್ಪೆರು, ಮಾಲೆಗ್ ಪೂಜೆ ಮಲ್ಪುಜೆರು, ಐನು ಸ್ಮರಣೆ ಮಲ್ಪೆರು. ಏರು ವಿಷ್ಣುಪುರಿತ ರಾಜಧಾನಿಡ್ ನಂಬರ್ ವಾರ್ ಬರ್ಪೆರೋ ಅಕುಲೆ ಮಾಲೆದ ಮನೆ ಆಪೆರು. ಮಾಲೆಡ್ ಮಾತೆರ್ದಲ ಸುರುಕು ಪೂ ಉಪ್ಪುಂಡು, ಐದು ಬೊಕ್ಕ ಜೋಡಿ ಮಣಿಕುಲು. ಪ್ರವೃತ್ತಿ ಮಾರ್ಗತೆ ಪ್ರವೃತ್ತಿ ಮಾರ್ಗ ಬ್ರಹ್ಮ ಸರಸ್ವತಿ ಬೊಕ್ಕ ಜೋಕ್ಲೆರ್ದು ಸುರುವಾಪುಂಡು. ಮೊಕಲೆ ಕೂಡ ದೇವತೆ ಅಪೇರು ಲಕ್ಷ್ಮೀನಾರಾಯಣರು ಸುರು ಸುರುತಾಕ್ಲಾದುಪ್ಪೆರು. ಮಾಲೆಡ್ ಮಿತ್ತದ ಭಾಗೋಡು ಶಿವಬಾಬನ ಸಂಕೇತವಾದ ಪೂ ಉಂಡು. ಮಾಲೆನ ಜಪ ಮಲ್ತೊಂದು ಜಪ ಮಲ್ತೊಂದು ಕಡೇಟು ತರೆ ಬಗ್ಗವೆರು. ಶಿವಬಾಬಾ ಪೂವಾದುಲ್ಲೆರು, ಆರು ಪುನರ್ಜನ್ಮಡು ಬರ್ಪುಜೆರು. ಬ್ರಹ್ಮಬಾಬನ ಶರೀರಡು ಪ್ರವೇಶ ಮಲ್ಪೆರು. ಆರೇ ನಿಕ್ಲೆಗ್ ತೆರಿಪದು ಕೊರ್ಪೆರು. ಈ ಶರೀರಗುಲ ತನ್ನದೈನಂಚಿನ ಆತ್ಮ ಉಂಡು, ಅವು ತನ್ನ ಶರೀರ ನಿರ್ವಹಣೆ ಮಲ್ಪುಂಡು. ಕೇವಲ ಜ್ಞಾನವನ್ನು ಕೊರ್ಪುನವು ಅರ್ನ ಕರ್ತವ್ಯ ಆದುಂಡು. ಎಂಚ ಏರ್ನನೆ ಸ್ತ್ರೀ ಅತ್ತಂಡ ಅಪ್ಪ ಇಂಚಿನಕುಲು ಸೈತು ಪೋಯೆರ್ಡ ಬ್ರಾಹ್ಮಣರ್ನ ಶರೀರಡು ಆ ಆತ್ಮನು ಲೆಪ್ಪವೆರು. ಸುರುಕು ಆತ್ಮ ಬರೊಂದಿತ್ತಂಡು ಅಂಡ ಅವು ಒವ್ವೇ ಶರೀರನು ಬುಡ್ದು ಬರ್ಪುಜಿ. ಇಂದು ಮಾತಲ ನಾಟಕಡು ಸುರೂರ್ದೆ ನಿಗದಿಯಾದುಂಡು. ಇಂದು ಮಾತಲ ಭಕ್ತಿ ಮಾರ್ಗವಾದುಂಡು. ಆ ಆತ್ಮ ಅಂತೂ ಪೋಂಡು ಪೋದು ನನೊಂಜಿ ಶರೀರನು ದೆತೊಂಡು. ನಿಕುಲು ಜೋಕ್ಲೆಗಿತ್ತೆ ಇಡೀ ಜ್ಞಾನ ತಿಕ್ಕುಂಡು. ಐನರ್ದವರ ಎರಾಂಡಲ ಸೈತು ಪೋಯರ್ಡಲ ಸಹ ನಿಕ್ಲೆಗ್ ಚಿಂತೆ ಆಪುಜಿ. ಅಪ್ಪೆ ಸೈತುಂಡಲ ಸಹ ಜ್ಞಾನದ ಹಲುವ ತಿನ್ಲೆ. ಆ ಬಾಲೆ ಬಾಲೆ ಪೋದು ಅರೆಗ್ ತೆರಿಪಂಡು ಪಂಡ ಸಹೋದರಿ ಶಾಂತ ಬಾಲೆ ಪೋದು ತೆರಿಪಂಡು ನಿಕುಲು ದಾಯೆಗ್ ಬುಲಿಪರ್ ಅಕ್ಲಂತ ಪೋದು ನನೊಂಜಿ ಶರೀರೊಂದೆ ತೊಂಡೇರು ಬುಲಿಪುನರ್ದವರ ಕೂಡ ಪಿರ ತಿರುಗುದು ಬರ್ಪೇರು. ಭಾಗ್ಯಶಾಲಿಲು ಏಪಲ ಬುಲಿಪುಜೆರು. ಇಂಚ ಅಲ್ಪ ಮಾತೆರ್ಲ ಬುಲಿಪುನೇನು ಉಂತದ ಐದು ಬಕ್ಕ ತೆರಿಪೇರು ಸುರು ಮಲ್ತೇರು. ಇಂಚ ಮಸ್ತ್ ಜನ ಜೋಕುಲು ಪೋದು ತೆರಿಪೇರು. ಇತ್ತೆ ಬುಲಿಪುನೇನು ಉಂತಲೆ ಬ್ರಾಹ್ಮಣರಿಗೆ ತಿನ್ಪುನೆಲ್ಲ ತಿನ್ಪ ಉಂತಲೆ ಎಂಕುಲು ಸತ್ಯ ಬ್ರಾಹ್ಮಣರ್ನ ಲೆಪ್ಪುವ ಕೂಡ ಜ್ಞಾನನು ಕೇಂದ್ರ ಸುರು ಮಲ್ಪೇರು. ಮುಕುಲು ಸರಿಯಾಯಿನೇ ಪನ್ಪೇರು ಬಂದು ತೆರೆದು ಜ್ಞಾನವನ್ನು ಕೇನೊಂದು ಕೇನೊಂದು ಶಾಂತಾದ ಬಿಡ್ಪೇರು. 7 ದಿನಕ್ಕಾದ ಕೆಲವರು ಭಾಗವತ ಇಂಚಿನನ್ನು ದೀಪೇರು. ಆಂಡಲ ಮನುಷ್ಯನ ದುಃಖ ದೂರ ಆದ ಪೂಜೆ. ಈ ಜೋಕುಲು ಮಾತೆರ್ನಲ ದುಃಖನು ದೂರ ಮಲ್ಪೇರು. ನಿಕುಲು ತೆರಿವಂದರು ಎಂದು ಮಲ್ತದು ಮಲ್ಪಿನ ನಾಟಕ ಆದುಂಡು. ಬುಲಿಪುನ ಅವಶ್ಯಕತೆ ಮುಂಚಿ ಪ್ರತಿವರ್ಲ ತಮ್ಮ ಪಾತ್ರನ ಅಭಿನಯ ಮಲ್ಪಡಾಪುಂಡು. ಓವಿ ಪರಿಸ್ಥಿತಿಲು ಬುಲಿಪೆರಬಲ್ಲಿ. ಬೇಹದ್ದದ ಬಾಬಾ ಶಿಕ್ಷಕ ಸದ್ಗುರು ತೆಗೆದರು. ಅರೆಗಾದೆ ನಿಕುಲು ಎತೊಂಜಿ ತಿರುಗುದರು. ಪರ ಬ್ರಹ್ಮಡುಪ್ಪುನ ಪರಮಪಿತ ಪರಮಾತ್ಮನೇ ತೆಗೆದು ಬಿಡ್ತೇರು. ಐತವರ ನನದಾದ ಬೋಡು.
ಬಾಬಾ ಸುಖತ ಆಸ್ತಿನೇ ಕೊರ್ಪೆರು. ನಿಕುಲು ಬಾಬನ ಮರೆತು ಪೋತಾರು. ಆಯ್ನೆರ್ದವರ ಬುಲಿಪೊಡಾಪುಂಡು. ಬಾಬನ ನೆನಪು ಮಲ್ತರ್ಡ ಖುಷಿ ಇಪ್ಪುಂಡು. ಓಹೋ, ಎಂಕುಲಂತೂ ವಿಶ್ವದ ಮಾಲೀಕಾದುಲ್ಲ. ಕೂಡ 25 ಜನ್ಮ ಮುಟ್ಟಾಗ ಏಪಲ ಬುಲಿಪುಜೆರು. 21 ಪೀಳಿಗೆಲು ಪಂಡ ಆಯಸ್ಸು ಪೂರ್ಣಾಪನ ಮುಟ್ಟಗ್ಲ ಅಕಾಲ ಮೃತ್ಯು ಆಪುಜಿ. ಆಯ್ದವರ ಉಲಾಯ್ಗ್ ಏತೊಂಜಿ ಗುಪ್ತ ಖುಷಿ ಉಪ್ಪುಂಡು. ನಿಕುಲು ತೆರಿಯೊಂದರು ಮಾಯದ ಮಿತ್ತ್ ಜಯ ಪಡೆದು ಜಗಜ್ಜೀತಾಪ ಆಯುಧಲು ಇಂಚಿನತ್ತ ಒವ್ವೆ ಪಾತೆರೆಜ್ಜಿ. ನಿಕುಲು ಶಿವನ ಶಕ್ತಿಯರಾದುಲ್ಲಾರು. ನಿಕಲ ಕೈತಲು ಜ್ಞಾನದ ಕತ್ತಿ ಜ್ಞಾನದ ಬಾಣಲುಂಡು. ಇಂದಕ್ಕಾದ ಮನುಷ್ಯರು ಭಕ್ತಿ ಮಾರ್ಗೋಡು ದೇವಿಯರಿಗೆ ಸ್ಥೂಲ ಬಾಣ ಖಡ್ಗ ಇಂಚಿನೆಂತ ತೋಜ್ಪದೇರು. ಬಾಬಾ ತೆರಿಪೇರು ಜ್ಞಾನದ ಕತ್ತಿರ್ದು ವಿಕಾರನು ಗೆಂದೊಡಾಪುಂಡು. ಬಾಕಿ ದೇವಿಯರು ದಾದ ಹಿಂಸೆ ಕರತ್ತು. ಇಂದು ಮಾತಲ ಭಕ್ತಿ ಮಾರ್ಗ ಆದುಂಡು. ಸಾಧು ಸಂತ ಇಂಚಿನಕ್ಲು ನಿವೃತ್ತಿ ಮಾರ್ಗದಕ್ಲಾದುಲ್ಲೇರು. ಅಕ್ಲು ಪ್ರವೃತ್ತಿ ಮಾರ್ಗದಕ್ಲಿನ ಒತ್ತುನನೆ ಇಜ್ಜಿ. ನಿಕುಲಂತು ಪರತ್ತು ಪ್ರಪಂಚ ಪರತ್ತು ಶರೀರದ ಸನ್ಯಾಸ ಮಲ್ಪರು. ಇತ್ತೆ ಬಾಬನ ನೆನಪು ಮಲ್ತಡ ಆತ್ಮ ಪವಿತ್ರ ಆಪುಂಡು. ಜ್ಞಾನದ ಸಂಸ್ಕಾರನು ತಂದು ಪೋಪರು. ಐತ ಅನುಸಾರವಾದ ಹೊಸ ಪ್ರಪಂಚಡು ಜನ್ಮ ಪಡೆಪರು. ಮುಲ್ಪ ಜನ್ಮ ಪಡೆಯನ್ನಲ ಸಹ ಒವ್ವೆ ಎಡ್ಡೆ ಇಲ್ಲಲು ರಾಜನ ಕೈತಲತ್ತಂಡ ಎಡ್ಡೆ ಧಾರ್ಮಿಕ ಇಲ್ಲಲು ಆ ಸಂಸ್ಕಾರನು ದೇತಂದು ಪೋಪರು. ಅಲ್ಪ ಮಾತೆರಗ್ಲ ಪ್ರಿಯಾದುಪ್ಪರು. ಮೊಕ್ಲಂತೂ ದೇವಿಯಾದುಲ್ಲೇರು ಪಂದು ಪನ್ಪೆರು. ಕೃಷ್ಣಗೆ ಏತೊಂಜಿ ಮಹಿಮೆ ಮಲ್ಪೆರು. ಬಾಲ್ಯೊಡು ಬೆನ್ನೆ ಕಂಡಿ ಮಡಿಕೆನು ಪುಡತೆ ಪಂಡ ಕರನು ಪುಡತೆ ಪಂದು ತೋಜ್ಪವೆರು. ಏತೊಂಜಿ ಕಲಂಕೊನು ತೋಜ್ಪವೆರು. ಎಡ್ಡೆವು ಕೂಡ ಕೃಷ್ಣನು ಬೊಕ್ಕ ದಾಯಗ್ ಕಪ್ಪಾದು ತೋಜ್ಪದೇರು. ಅಲ್ಪಂತು ಕೃಷ್ಣೆ ಪೊರ್ಲಾದುಪ್ಪೆ ಐದು ಬೊಕ್ಕ ಶರೀರ ಬದಲಾವೊಂದು ಪುದರ್ಲ ಬದಲಾವೊಂದುಪ್ಪುಂಡು. ಶ್ರೀಕೃಷ್ಣೆ ಸತ್ಯಯುಗದ ಸುರುತ ರಾಜಕುಮಾರ ಆದುಲ್ಲೆ. ಆಯನ ದಾಯಗ್ ಕಪ್ಪಾದು ಮಲ್ತದೇರು. ಇಂದೆನ್ ಏಪಲ ಏರ್ಲ ತೆರಿಪೇರೆ ಸಾಧ್ಯ ಇಜ್ಜಿ. ಅಲ್ಪ ಕೃಷ್ಣನ ಕಪ್ಪು ಮಲ್ಪೆರೆ ಸರ್ಪ ಇಂಚಿನ ದಾಲ ಉಪ್ಪುಜಿ. ಒಲ್ಪ ವಿಷ ಏರ್ದುಪ್ಪುನು ಅಲ್ಪ ಕಪ್ಪಾದು ಬುಡ್ಪೆರು. ಸತ್ಯಯುಗಟಂತೂ ಇಂಚಿನ ಪಾತೆರಳು ಉಪ್ಪುಜಿ. ನಿಕುಲಿತ್ತೆ ದೈವಿ ಸಂಪ್ರದಾಯದ ಕ್ಲಾವುಂದುಲ್ಲರು. ಈ ಬ್ರಾಹ್ಮಣ ಸಂಪ್ರದಾಯದ ಬಗ್ಗೆ ಎರೆಗ್ಲ ತೆರಿದಿಜಿ. ಸುರುಸುರುಕು ಬಾಬಾ ಬ್ರಹ್ಮನ ಮೂಲಕ ಬ್ರಾಹ್ಮಣರನ್ನು ದತ್ತು ಮಲ್ತುನೇರು. ಪ್ರಜಾಪಿತ ಬ್ರಹ್ಮ ಉಲ್ಲೇರು ಬಂದಿತ್ತಂಡ ಆರ್ನ ಪ್ರಜೆಕುಲ್ಲ ಮಸ್ತ್ ಜನ. ಬ್ರಹ್ಮನ ಮಗಲು ಸರಸ್ವತಿ ಪಂದು ಪನ್ಪೇರು. ಬ್ರಹ್ಮನ ಸ್ತ್ರೀಯತ್ತು ಇಂದು ಏರೆಗ್ಲ ತೆರೆದಿಜಿ. ಪ್ರಜಾಪಿತ ಬ್ರಹ್ಮಗ್ ಮುಖ ವಂಶಾವಳಿ ಉಲ್ಲೇರು. ಸ್ತ್ರೀನ ಪಾತೆರೆಜ್ಜಿ ಬಾಬಾ ಅಂಬೆರಡ ಪ್ರವೇಶ ಮಲ್ತದು ಪನ್ಪೇರು. ನಿಕುಲು ಎನ್ನ ಜೋಕುಲಾದುಲ್ಲರು ಯಾನು ಮೇರೆಗ್ ಬ್ರಹ್ಮೆ ಪಂದು ಪುದರ್ನು ದೀತೆ. ಏರು ಮಾತ ಜೋಕುಲುಲ್ಲೇರೋ ಅಕಲ್ನ ಪುದರ್ನು ಬದಲಾವಣೆ ಮಲ್ತೇರು. ನಿಕುಲು ಜೋಕುಲಿತ್ತೆ ಮಾಯದ ಮಿತ್ತು ಜಯ ಪಡೆಪರು. ಇಂದಕ್ಕೆ ಸೋಲು ಬೊಕ್ಕ ಗೆಲುವುದ ಗೊಬ್ಬು ಪಂದು ಪನಡಾಪುಂಡು. ಬಾಬಾ ಏತು ಸಸ್ತ ವ್ಯಾಪಾರ ಮಲ್ಪವರು. ಆಂಡಲ ಸಹ ಮಾಯೆ ಸೋಪದ ಬುಡ್ಪುಂಡು. ಕುಡ ಪಿದರ್ದು ಪೋಪೇರು. ಪಂಚ ವಿಕಾರ ಪನ್ಪನ ಮಾಯೆ ಸೋಪೌಂಡು. ಏರಡ ಪಂಚ ವಿಕಾರಳುಂಡೋ ಅಕ್ಲಿನ ಅಸುರಿ ಸಂಪ್ರದಾಯದಕ್ಲು ಪಂದು ಪನಡಾಪುಂಡು. ಮಂದಿರೋಡು ದೇವಿಯರ್ನ ಎದುರುಡು ಪೋದು ಮಹಿಮೆನು ಮಲ್ಪೇರು. ನಿಕುಲು ಸರ್ವಗುಣ ಸಂಪನ್ನೆರು ಬಾಬಾ ನಿಕುಲು ಜೋಕ್ಲೆ ತೆರಿಪೇರು. ನಿಕುಲೇ ಪೂಜ್ಯ ದೇವತೆ ಆದಿತ್ತಾರೆ.
ಕುಡ ನಿಕುಲು ಅಜ್ಪತ್ತ ಮೂಜಿ ಜನ್ಮಲು ಪೂಜಾರಿಯಾಯರು. ಇತ್ತೆ ಕುಡ ಪೂಜ್ಯ ಒಂದುಲ್ಲರು. ಬಾಬಾ ಪೂಜ್ಯಾದ ರಾವಣೆ ಪೂಜಾರಿಯಾದ ಮಲ್ಪೆ. ಈ ಪಾತೆರಲು ಹೂವೇ ಶಾಸ್ತ್ರೋಡಿಚ್ಚಿ. ಬಾಬಾ ಹೂವೇ ಶಾಸ್ತ್ರನು ಓದುಜೇರು. ಆರು ಜ್ಞಾನ ಸಾಗರ ಸರ್ವಶಕ್ತಿವಂತಾದುಲ್ಲೇರು. ಆಲ್ಮೈಟ್ ಪಂಡ ಸರ್ವಶಕ್ತಿವಂತ ಪಂಡ ಅರ್ಥ. ಬಾಬಾ ತೆರಿಪೇರು ಯಾನು ಮಾತ ವೇದ ಶಾಸ್ತ್ರನು ತೆರಿಯುವಂದೆ ಇನ್ನು ಮಾತಲ ಭಕ್ತಿ ಮಾರ್ಗದ ಸಾಮಗ್ರಿಯಾದನು. ಯಾನ್ ಇದು ಮಾತ ಪಾತೆರನು ತೆರಿಯುವಂದೆ ದ್ವಾಪರೊರ್ದೆ ನಿಕುಲು ಪೂಜಾರಿ ಆವೊಂದುಲ್ಲರು. ಸತ್ಯ ತ್ರೇತಯುಗೊಟ್ಟು ಪೂಜಾರಿ ಪೂಜರು. ಅವು ಪೂಜ್ಯ ಮನೆತನ ಆದುಂಡು. ಐದು ಬೊಕ್ಕ ಪೂಜಾರಿ ಮನೆತನ ಆಪುಂಡು. ಈ ಸಮಯಡು ಮಾತೆರ್ಲ ಪೂಜಾರಿ ಆದುಲ್ಲೇರು. ಈ ಪಾತೆರೊಳು ಏರೆಗ್ಲ ತೆರಿದಿಚ್ಚಿ. ಐನೆರ್ದವರ ಬಾಬನೆ ಬತ್ತದ 84 ಜನ್ಮದ ಕಥೆಯನ್ನು ತೆರಿಪವರು. ಪೂಜ್ಯ ಬೊಕ್ಕ ಪೂಜಾರಿ ಇಡೀ ಗೊಬ್ಬು ಮಹಾತಲ ನಿಖಲ ಮಿತ್ತೆ ಉಂಡು. ಹಿಂದೂ ಧರ್ಮ ಬಂದು ಪಣದು ಬುಡುಪೇರು. ವಾಸ್ತವಡು ಭಾರತಡು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತನು, ಹಿಂದೂ ಧರ್ಮ ಅತ್ತು. ಈತೊಂಜಿ ಪಾತೆರನು ತೆರಿಪವಡಾಪುಂಡು. ಈ ವಿದ್ಯೆ ಒಂಜಿ ಸೆಕೆಂಡ್ ದಾದುಂಡು. ಆಂಡಲ ಏತೊಂಜಿ ಸಮಯ ಪತ್ತುಂಡು. ಸಾಗರನು ಶಾಹಿಯಾದ ಮಲ್ತೊಂದು ಇಡೀ ಗಿಡ ಮರನು ಲೇಖನಿಯಾದ ಮಲ್ತದ ಬರೆಂಡಲ ಸಹ ಇದು ಪೂರ್ಣಾದ ಪೂಜೆ ಪಂದ ಪನ್ಪೇರು. ಪಂಡ ಅಂತ್ಯ ಮುಟ್ಟಲ ನಿಕಲಿಗೆ ಜ್ಞಾನನು ತೆರಿಪೊಂದುಪ್ಪೆ. ನಿಕುಲಿಂದ ಏತೊಂಜಿ ಪುಸ್ತಕನು ಮಲ್ಪವರು. ಸುರುರ್ದುಲ ಬಾಬಾ ಬುಲ್ಪುಗು ಬೇಗ ಲಕ್ಕದು ಬರೆಯೊಂದಿತ್ತೇರು. ಐದು ಬೊಕ್ಕ ಐನು ಮಮ್ಮ ತೆರಿಪೊಂದಿತ್ತೇರು. ಇತ್ತೆರ್ದು ಪತ್ತದು ಮಾತಲ ಮುದ್ರಣ ಒಂದು ಬರೊಂದುಂಡು. ಏತೊಂಜಿ ಕಾಕಜಲು ಸಮಾಪ್ತಿಯಾದುಪ್ಪು. ಗೀತೆ ಒಂಜೆ ಅವು ಮಸ್ತ್ ಎಲ್ಲಿಯಾದುಂಡು. ಗೀತೆದ ಲಾಕೆಟ್ ಮಲ್ಪವನರು. ಗೀತೆದ ಮಸ್ತ್ ಪ್ರಭಾವ ಉಂಡು. ಅಂಡ ಗೀತ ಜ್ಞಾನ ದಾತನೆ ಮರೆತು ಪೋತೇರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ದಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಜ್ಞಾನದ ಕಡುಗೊರ್ದು ವಿಕಾರನು ಜಯಿಸೋಡಾಪುಂಡು. ಜ್ಞಾನದ ಸಂಸ್ಕಾರನು ಜಿಂಜವನೋಡಾಪುಂಡು. ಪರತು ಪ್ರಪಂಚ ಬೊಕ್ಕ ಪರತು ಶರೀರದ ಸನ್ಯಾಸ ಮಲ್ಪಡಾಪುಂಡು. ರಡ್ಡ್ ಭಾಗ್ಯವಂತಾಪನ ಖುಷಿ ತುಪ್ಪಡಾಪುಂಡು. ಹೂವೇ ಪಾತೆರದ ಚಿಂತೆ ಮಲ್ಪೆರ ಬಲ್ಲಿಯಾದುಂಡು. ಎರಾಂಡಲ ಶರೀರ ಬುಡಿಯರಡಲ ಸಹ ದುಃಖದ ಕಣ್ಣೀರು ಬರಬಲ್ಲಿ. ವರದಾನ ಕಂಟ್ರೋಲಿಂಗ್ ಪವರ್ದ ಮೂಲಕ ಒಂಜಿ ಸೆಕೆಂಡ್ದ ಪೇಪರ್ಡ್ ಪಾಸ್ ಆಪನಂಚಿನ ಪಾಸ್ವಿತಾನ ಭವ. ಇತ್ತೆತ್ತ ಶರೀರಡು ಬರ್ಪುಣ ಬೊಕ್ಕ ಇತ್ತೆತ್ತ ಶರೀರಗು ನ್ಯಾರೆ ಅದು ಅವ್ಯಕ್ತ ಸ್ಥಿತಿಡು ಸ್ಥಿತಾದ ಬಿಡ್ಪುಣ. ಏತೆ ಕೋಲಾಹಲ ಉಪ್ಪಡು ಆತ ಸ್ವಯಂನ ಸ್ಥಿತಿ ಮಸ್ತ್ ಶಾಂತಿ ಉಪ್ಪಡು. ಇಂದೆಕಾದು ಒಟ್ಟು ಗೂಡಿಸವನಂಚಿನ ಶಕ್ತಿದ ಅವಶ್ಯಕತೆ ಉಂಡು. ಒಂಜಿ ಸೆಕೆಂಡ್ ವಿಸ್ತಾರೊಡ್ದು ಸಾರೊಡ್ದು ಬತ್ತದು ಬಿಡುಡು, ಬೊಕ್ಕ ಒಂಜಿ ಸೆಕೆಂಡ್ ಸಾರೊಡ್ದು ವಿಸ್ತಾರೊಡು ಬರ್ಪುನವು. ಈ ರೀತಿದ ಕಂಟ್ರೋಲಿಂಗ್ ಪವರ್ ಉತ್ತಿನಕಲೆ ವಿಶ್ವಡು ಕಂಟ್ರೋಲ್ ಮಲ್ಪೆರೆ ಸಾಧ್ಯ. ಐದು ಬೊಕ್ಕ ಇಂದುವೆ ಅಭ್ಯಾಸ ಅಂತಿಮ ಒಂಜಿ ಸೆಕೆಂಡ್ the paper pass ವಿತ್ತಾನರಾದ ಬುಡ್ಪುಂಡು. ಸ್ಲೋಗನ್: ವಾನಪ್ರಸ್ಥ ಸ್ಥಿತಿತ ಅನುಭವ ಮಲ್ಪಲೆ ಬೊಕ್ಕ ಮಲ್ಪಲೆ, ಅಪಗ ಬಾಲ್ಯತನದ ಗೊಬ್ಬು ಸಮಾಪ್ತಿಯಾದ ಬುಡ್ಪುಂಡು. ಅವ್ಯಕ್ತ ಸೂಚನೆ: ಅಶರೀರಿ ಅತ್ತಂಡ ವಿದೇಹಿ ಸ್ಥಿತಿತ ಅಭ್ಯಾಸ ಜಾಸ್ತಿ ಮಲ್ಪಲೆ. ಈ ವಿದೇಹಿ ಆಪನೆಟ್ಟು ಹೇ ಅರ್ಜುನ ಅದು ಅರ್ಜುನನ ವಿಶೇಷತೆ ಸದಾ ಬಿಂದು ಸ್ವರೂಪಾದ ವಿಜಯಪನ. ಈ ರೀತಿ ನಷ್ಟಮೋಹ ಸ್ಮೃತಿ ಸ್ವರೂಪ ಆದು ಪುನಕಲು ಅರ್ಜುನ. ಸದಾ ಗೀತಾ ಜ್ಞಾನನು ಕೇಳುನಕಲು ಅಂಚನೆ ಮರಣ ಮಲ್ಪುನಕಲು ಅರ್ಜುನ. ಈ ರೀತಿ ವಿದೇಹಿ ಬದುಕಿದಲಕನೆ ಮಾತೆರ್ಲ ಸೈತದ ಪೋತೇರು. ಇಂಚಿನ ಬೇಹದ್ದದ ವೈರಾಗ್ಯ ವೃತ್ತಿದಕಲು ಅರ್ಜುನ ಆದುಪ್ಪು. ಚ ಓಂ ಶಾಂತಿ.